ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ವೈದಿಕ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಮುಂಬರುವ ವರ್ಷ ಅಂದರೆ 2025ರ ವರ್ಷ, ಈ ವರ್ಷ ಕೆಲವು ರಾಶಿಯವರ ಅದೃಷ್ಟವನ್ನೇ ಬದಲಾಯಿಸಲಿದೆ. ಹಾಗಾಗಿ 2025ರಲ್ಲಿ ಮೇಷರಾಶಿಯವರ ಒಂದು ವೈವಾಹಿಕ ಜೀವನ, ಉದ್ಯೋಗ ಜೀವನ, ಕೌಟುಂಬಿಕ ಜೀವನ, ಪ್ರೀತಿ ಪ್ರೇಮ ಹೇಗಿರಲಿದೆ ಮತ್ತೆ ಈ ವರ್ಷ ಮೇಷರಾಶಿಯವರಿಗೆ ಯಶಸ್ಸು ಅನ್ನುವುದು ಕೈ ಹಿಡಿಯುತ್ತಾ, ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಮೇಷರಾಶಿಯವರಿಗೆ ವಾರ್ಷಿಕ ಫಲ 2025ರಲ್ಲಿ ಹೇಗಿದೆ ಎನ್ನುವುದನ್ನು ತಿಳಿಯೋಣ. 2025ರಲ್ಲಿ ಮೇಷರಾಶಿಯವರ ಒಂದು ಭವಿಷ್ಯ ಮುಂದಿನ ಒಂದು ಮಾರ್ಚ್ ಮತ್ತೆ ಮೇ ತಿಂಗಳಲ್ಲಿ ಮೇಷರಾಶಿಯವರ ಒಂದು ಗ್ರಹ ಸ್ಥಿತಿ ಬದಲಾವಣೆ ಆಗ್ತದೆ. ಇದರಿಂದ ಮೇಷರಾಶಿಯವರು ಗುರುಬಲ ಮತ್ತೆ ಶನಿಬಲವನ್ನ ಕಳೆದುಕೊಳ್ತಾರೆ. ಮೇ ತಿಂಗಳಲ್ಲಿ ರಾಹುಕೇತುಗಳ ಬದಲಾವಣೆಯಿಂದಾಗಿ ಕೊಂಚ ಲಾಭವನ್ನ ನಿರೀಕ್ಷೆ ಮಾಡಬಹುದು, ಆದರೆ ಹೆಚ್ಚಿನ ಒಂದು ಲಾಭದ ನಿರೀಕ್ಷೆ ಇಟ್ಟುಕೊಳ್ಳುವಂತಿಲ್ಲ. ಹಾಗಾಗಿ ಮೇಷರಾಶಿಯವರು ಮೇ ತಿಂಗಳಲ್ಲಿ ಗುರುಬಲವನ್ನ ಕಳೆದುಕೊಳ್ಳುವರು. ಇದಲ್ಲದೆ ಮೇಷರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಸಾಡೆ ಸಾತ್ ಪ್ರಾರಂಭವಾಗಲಿದೆ. ಹೀಗಾಗಿ ಮೇಷರಾಶಿಯವರು ಮಾರ್ಚ್ ತಿಂಗಳವರೆಗೆ ಶುಭ ಫಲಗಳನ್ನು ಅನುಭವಿಸುವರು. ಇದಾದ ನಂತರ ವೃತ್ತಿ ಜೀವನದಲ್ಲಿ ಏರಿಳಿತಗಳು ಉಂಟಾಗ್ತಾ ಹೋಗ್ತದೆ. ವ್ಯಾಪಾರದಲ್ಲಿ ತೊಂದರೆ, ವಿಪರೀತ ದೈಹಿಕ ಒಂದು ತೊಂದರೆಯನ್ನ ನೀವು ಅನುಭವಿಸುವಿರಿ. ನೀವು ಮಾಡುವಂಥ ಕೆಲಸದ ಒಂದು ಜಾಗದಲ್ಲಿ ನಿಮಗೆ ಬಡ್ತಿ ಸಿಗೋದಿಲ್ಲ, ಬಹಳ ತೊಂದರೆ ಸಮಸ್ಯೆಗಳನ್ನ ಎದುರಿಸಬೇಕಾಗ್ತದೆ. ಈ ಒಂದು ಕೆಲಸದ ಸ್ಥಳದಲ್ಲಿ ತುಂಬಾ ಕಗ್ಗಟ್ಟಿನ ಒಂದು ಪರಿಸ್ಥಿತಿ ಉಂಟಾಗ್ತದೆ. ಹಾಗಂತ ಮೇಷರಾಶಿಯವರು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಈ ಒಂದು ವಿಡಿಯೋದ ಕಡೆಗೆ ಕೆಲವೊಂದು ಪರಿಹಾರಗಳನ್ನ ತಿಳಿಸಲಾಗಿದೆ. ಈ ಪರಿಹಾರಗಳನ್ನ ನೀವು ಮಾಡೋದ್ರಿಂದ ಸಾಡೆ ಸಾತಿ ಕಡಿಮೆ ಆಗ್ತದೆ, ಗುರುಬಲ ಹೆಚ್ಚಾಗ್ತದೆ. ಹಾಗಾದ್ರೆ ಬನ್ನಿ ಈ ಮೇಷರಾಶಿಯವರ 2025ರ ಈ ವರ್ಷದ ಒಂದು ಆರ್ಥಿಕ, ಕೌಟುಂಬಿಕ, ಶಿಕ್ಷಣ, ವೃತ್ತಿ ಜೀವನ ಹೇಗಿದೆ ಎಂಬುದನ್ನು ತಿಳಿಯೋಣ. ಇದಕ್ಕೂ ಮೊದಲು ಮೇಷರಾಶಿಯವರ ಮೇಲೆ ಸಾಡೆ ಸಾತ್ ಪ್ರಭಾವ ಹೇಗಿದೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೇಷರಾಶಿಯವರು ಒಮ್ಮೆ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಬೇಕಾಗ್ತದೆ. ಯಾಕೆ ಅಂದ್ರೆ ಮೇಷರಾಶಿಯವರು ನಿಮ್ಮ ಒಂದು ಜಾತಕದಲ್ಲಿ ಇದು ಎಷ್ಟನೇ ಸಾಡೆ ಸಾತಿ ಎಂದು ತಿಳಿದುಕೊಳ್ಬೇಕು. ನಿಮಗೆ ಮೊದಲನೇ ಸಾಡೆ ಸಾತ್ ಆಗಿದ್ರೆ ತುಂಬಾ ಸಮಸ್ಯೆಗಳು ಉಂಟಾಗ್ತದೆ. ಆದರೆ ಎರಡನೇ ಸಾಡೆ ಸಾತ್ ಆಗಿದ್ರೆ ಅದು ನಿಮಗೆ ಯಾವ ರೀತಿಯ ತೊಂದರೆಗಳನ್ನು ಮಾಡೋದಿಲ್ಲ. ವಿಶೇಷವಾಗಿ ಶನಿಯ ಒಂದು ಸ್ವಂತ ರಾಶಿಗಳಾದಂಥ ಮಕರ, ಕುಂಭ ರಾಶಿಯವರಿಗೆ ಹೆಚ್ಚು ಸಾಡೆ ಸಾತ್ ಇರೋದಿಲ್ಲ. ಹಾಗಾಗಿ ಯಾರೂ ಕೂಡ ಸಾಡೆ ಸಾತಿ ಅಂದ್ರೆ ಹೆದರ್ಕೊಳ್ಳುವಂತ ಒಂದು ಪ್ರಸಂಗ ಇಲ್ಲಿ ಬರೋದಿಲ್ಲ. ಧೈರ್ಯವಾಗಿದ್ರೆ ಅಷ್ಟೇ ಸಾಕು. 2025ರಲ್ಲಿ ಮೇಷರಾಶಿಯವರ ಒಂದು ಆರ್ಥಿಕ ಜೀವನ ಹೇಗಿದೆ ಅಂತ ತಿಳಿಯೋಣ. ಮುಂಬರುವ ಒಂದು 2025ನೇ ಇಸವಿಯ ವರ್ಷದಲ್ಲಿ, ಈ ಒಂದು 2025ನೇ ಇಸವಿಯ ಈ ವರ್ಷದಲ್ಲಿ ಮೇಷರಾಶಿಯವರಿಗೆ ಶನಿಯ ಸಂಚಾರದಿಂದಾಗಿ ಹಣಕಾಸಿನ ಒಂದು ವಿಚಾರದಲ್ಲಿ ಅಷ್ಟು ಚೆನ್ನಾಗಿರೋದಿಲ್ಲ, ಶುಕ್ರನೂ ಕೂಡ ಚೆನ್ನಾಗಿರೋದಿಲ್ಲ. ಈ ಒಂದು ಕಾರಣದಿಂದ ಹಣಕಾಸಿನ ಸಮಸ್ಯೆಯನ್ನ ಈ ವರ್ಷ ನೀವು ಸ್ವಲ್ಪ ಎದುರಿಸಬೇಕಾಗ್ತದೆ. ಹೀಗಾಗಿ ನಾನಾ ಖರ್ಚುಗಳನ್ನ ವ್ಯಯ ಮಾಡೋದನ್ನ ತಪ್ಪಿಸ್ಬೇಕು. ಶಿಕ್ಷಣ ಜೀವನ ಇನ್ನ 2025ರಲ್ಲಿ ಮೇಷರಾಶಿಯವರ ಒಂದು ಶಿಕ್ಷಣ ಜೀವನ, ವಿದ್ಯಾರ್ಥಿಗಳ ಒಂದು ಶಿಕ್ಷಣ ಜೀವನ ಹೇಗಿರುತ್ತೆ ಅಂದರೆ ಶಿಕ್ಷಣ ಜೀವನ ಕುಂಠಿತವಾಗಲಿದೆ ವಿದ್ಯಾರ್ಥಿಗಳಿಗೆ. ಮಾರ್ಚ್, ಏಪ್ರಿಲ್, ಮೇ ಈ ತಿಂಗಳಲ್ಲಿ ಮೇಷರಾಶಿಯವರ ವಿದ್ಯಾರ್ಥಿಗಳು ಈ ಒಂದು ವಿದ್ಯಾರ್ಥಿಗಳ ಮೇಲೆ ವಿದ್ಯಾರ್ಥಿ ಜೀವನಕ್ಕೆ ಕೆಟ್ಟ ಪರಿಣಾಮ ಬೀರುವಂಥ ಒಂದು ಸಂಗತಿಗಳು ಉಂಟಾಗ್ತದೆ. ತುಂಬ ಚೆನ್ನಾಗಿ ವಿದ್ಯಾರ್ಥಿಗಳು ಓದ್ತಾ ಇದ್ರೆ ಕೊಂಚ ಎಡವುತ್ತಾರೆ. ಮುಂದಿನ ವರ್ಷ ವಿದ್ಯಾರ್ಥಿಗಳಿಗೆ ವಿದ್ಯಾಭಂಗ ಉಂಟಾಗ್ತದೆ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ಬಯಸುವವರು ಏಪ್ರಿಲ್ ತಿಂಗಳ ಒಳಗಾಗಿ ಈ ನಿಮ್ಮ ಒಂದು ವಿದ್ಯಾಭ್ಯಾಸವನ್ನ ಮುಗಿಸ್ಕೊಳ್ಳುವಂಥದ್ದು ಒಳ್ಳೆಯದು. ಇದಾದ ನಂತರ ಪ್ರೇಮ ಜೀವನ, ಮೇಷರಾಶಿಯವರ ಒಂದು ಪ್ರೀತಿಯ ಒಂದು ಜೀವನ ಮುಂದಿನ ವರ್ಷ ಸ್ಥಿರವಾಗಿರ್ತದೆ. ನಿಮ್ಮ ಒಂದು ಜೀವನದಲ್ಲಿ ಯಾವುದೇ ವಿಶೇಷ ಬದಲಾವಣೆ ಇರುವುದಿಲ್ಲ. ನಿಮ್ಮ ಸಂಬಂಧವನ್ನ ನೀವು ಸ್ಥಿರವಾಗಿರಿಸಿಕೊಳ್ಳಲು ನಿಮ್ಮ ಪ್ರೀತಿಯನ್ನ ಪಾರದರ್ಶಕವಾಗಿರಿಸ್ಕೋಬೇಕಾಗ್ತದೆ. ಪ್ರೀತಿಯಲ್ಲಿ ಒಬ್ಬರನ್ನೊಬ್ಬರು ನಂಬಿ ನಂಬಿಕೆಯನ್ನ ಉಳಿಸ್ಕೊಳ್ಬೇಕು. ವರ್ಷದ ಆರಂಭವು ಪ್ರೀತಿ ಮಾಡೋದಕ್ಕೆ ಇದು ಸರಿಯಾದ ಸಮಯ ಅಲ್ಲ. ಮಾರ್ಚ್ ನಂತರ ನಿಮ್ಮ ಒಂದು ಪ್ರೀತಿ ವಿಚಾರದಲ್ಲಿ ನಿಮಗೆ ಒಳ್ಳೇದಾಗ್ತಾ ಹೋಗ್ತದೆ. ಆದ್ದರಿಂದ ನಿಮ್ಮ ಒಂದು ಪ್ರೀತಿಯ ಒಂದು ಜೀವನದಲ್ಲಿ ನೀವು ತುಂಬಾ ಜಾಗರೂಕರಾಗಿರಬೇಕು. ಇನ್ನು ಮುಂದಿನ ಒಂದು ವಿಚಾರ ವೃತ್ತಿ ಜೀವನ. 2025ರಲ್ಲಿ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ನೀವು ಪ್ರಗತಿಯನ್ನು ಸಾಧಿಸುವಿರಿ. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಮುಂದುವರಿಯಲು ನಿಮ್ಮ ಒಂದು ಅದೃಷ್ಟವು ಸಾಕಷ್ಟು ನಿಮ್ಮನ್ನ ಬೆಂಬಲಿಸ್ತದೆ. ನೀವು ಖಾಸಗಿ ಕೆಲಸವನ್ನ ಮಾಡ್ತಾ ಇದ್ರೆ ಅದರಲ್ಲಿ ಯಶಸ್ಸನ್ನ ಪಡಿತೀರಿ. ಇಲ್ಲ ಸರ್ಕಾರಿ ವಲಯದಲ್ಲಿ ಕೆಲಸವನ್ನ ಮಾಡ್ತಾ ಇದ್ರೆ ಸರ್ಕಾರ ನಿಮಗೆ ದೊಡ್ಡ ಉಡುಗೊರೆಯನ್ನ ನೀಡುವಂತ ಒಂದು ಅವಕಾಶ ನಿಮಗೆ ಸೃಷ್ಟಿಯಾಗ್ತದೆ. ಕೌಟುಂಬಿಕ ಜೀವನ ಇನ್ನ ಮುಂದಿನ ವರ್ಷ 2025ರಲ್ಲಿ ಮೇಷರಾಶಿಯವರ ಕೌಟುಂಬಿಕ ಜೀವನ ಅಷ್ಟು ವಿಶೇಷವಾಗಿಲ್ಲ. ಯಾವುದರಲ್ಲೂ ನೆಮ್ಮದಿ ಇಲ್ಲ. ಪ್ರೀತಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಉಂಟಾಗ್ತದೆ. ಯಾವುದೇ ಒಂದು ತೊಂದರೆಗಳು ಸಾಕಷ್ಟು ನಿಮ್ಮನ್ನ ಬಾಧಿಸ್ತದೆ. ನೀವು ಪ್ರೇಮ ವಿವಾಹಕ್ಕೆ ಈ ಒಂದು ಸಮಯ ಸರಿ ಇಲ್ಲ, ಪ್ರಯತ್ನವನ್ನ ಮಾಡೋದಕ್ಕೆ ಹೋಗಬೇಡಿ. ಸಂಸಾರದಲ್ಲಿ ತೊಂದರೆ ತಾಪತ್ರಗಳು ಹೆಚ್ಚಾಗ್ತದೆ. ತಾಳ್ಮೆಯಿಂದ ವರ್ತಿಸಿ. ಆರೋಗ್ಯ, ಇನ್ನ ಮೇಷರಾಶಿಯವರ ಒಂದು ಆರೋಗ್ಯ ಕೂಡ 2025ರಲ್ಲಿ ಅಷ್ಟು ಆರೋಗ್ಯ ಚೆನ್ನಾಗಿರುವುದಿಲ್ಲ. ಆರೋಗ್ಯದ ವಿಚಾರದಲ್ಲಿ ನೀವು ಮಿಶ್ರ ಫಲವನ್ನ ಪಡೆಯುತ್ತೀರಿ. ವರ್ಷದ ಆರಂಭದಲ್ಲಿ ನಿಮ್ಮ ಒಂದು ಆರೋಗ್ಯ ತುಂಬಾ ಚೆನ್ನಾಗಿರ್ತದೆ. ಆ ನಂತರ ನೀವು ನಿಮ್ಮ ಒಂದು ಆರೋಗ್ಯದಲ್ಲಿ ಸ್ವಲ್ಪ ಜಾಗರೂಕರಾಗಿರಬೇಕಾಗ್ತದೆ. ಮುಂದಿನ ಒಂದು ದಿನಗಳಲ್ಲಿ ನಿಮ್ಮ ಒಂದು ಆರೋಗ್ಯ ಉತ್ತಮವಾಗಿ ಇರಬೇಕು ಅಂದರೆ ಕೆಲವೊಂದು ಪರಿಹಾರಗಳನ್ನು ತಿಳಿಸಲಾಗಿದೆ. ನಿಮ್ಮ ಒಂದು ಉತ್ತಮ ವ್ಯಕ್ತಿತ್ವದಿಂದಾಗಿ ನಿಮ್ಮ ಒಂದು ಆರೋಗ್ಯ ಸುಧಾರಣೆ ಆಗ್ತಾ ಹೋಗ್ತದೆ. ನೀವು ತುಂಬಾ ನಿದ್ರೆಯಲ್ಲಿ ಜಾಗರೂಕರಾಗಿರಬೇಕು. ಅತಿಯಾದ ನಿದ್ರೆ ಒಳ್ಳೆಯದಲ್ಲ. ನಿಮಗೆ ಈ ವರ್ಷ ಹಲವಾರು ಚಿಂತೆಗಳು ಬಾಧಿಸ್ತದೆ. ಈ ಒಂದು ಒತ್ತಡದಿಂದಾಗಿ ನಿಮಗೆ ಸ್ಟ್ರೆಸ್ ಹೆಚ್ಚಾಗ್ತಾ ಹೋಗ್ತದೆ. ಆದ್ದರಿಂದ ಸಮಯಕ್ಕೆ ಸರಿಯಾದಂಥ ಆಹಾರ, ಒಳ್ಳೆಯ ಉತ್ತಮ ಆಹಾರವನ್ನ ನೀವು ತೆಗೆದುಕೊಳ್ಳುವಂಥದ್ದು ಮುಖ್ಯವಾಗಿರ್ತದೆ. ಉತ್ತಮ ಆಹಾರವನ್ನ ತಿನ್ನೋದ್ರಿಂದ ನಿಮ್ಮ ಒಂದು ಆರೋಗ್ಯ ಸುಧಾರಣೆ ಆಗ್ತಾ ಹೋಗ್ತದೆ. ಈ ಎಲ್ಲ ಒಂದು ಸಮಸ್ಯೆಗಳಿಗೆ ಪರಿಹಾರಗಳು ಅನ್ನೋದನ್ನ ನೋಡೋದಾದ್ರೆ ಮೇಷರಾಶಿಯವರಿಗೆ 2025ರಲ್ಲಿ ಗುರುಬಲ ಮತ್ತು ಶನಿ ಬಲಗಳಿಲ್ಲ. ಮೂರು ನಕ್ಷತ್ರದವರು ಕೆಲವು ಪರಿಹಾರಗಳನ್ನು ಮಾಡಿಕೊಳ್ಬೇಕಾಗ್ತದೆ. ಆ ಒಂದು ಪರಿಹಾರಗಳು ಯಾವುದು ಅನ್ನೋದನ್ನ ನೋಡೋಣ. ಅಶ್ವಿನಿ ನಕ್ಷತ್ರದವರು ಪ್ರತಿ ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಹನುಮಾನ್ ಚಾಲೀಸವನ್ನ ಬಹಳ ಭಕ್ತಿಯಿಂದ ಪಠಣೆಯನ್ನ ಮಾಡಬೇಕು. ಹನುಮಾನ್ ಚಾಲೀಸವನ್ನ ಪಠಣೆ ಮಾಡೋದ್ರಿಂದ ಇವರಿಗೆ ಬರುವಂತ ಸಮಸ್ಯೆಗಳು ದೂರವಾಗ್ತದೆ. ಭರಣಿ ನಕ್ಷತ್ರದವರು, ಈ ಭರಣಿ ನಕ್ಷತ್ರದವರು ಮಂಗಳವಾರ ಇಲ್ಲ ಶುಕ್ರವಾರದ ದಿನ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ದುರ್ಗಾ ಸಪ್ತಶತಿ ಇಲ್ಲ ದುರ್ಗಾ ಅಷ್ಟೋತ್ತರವನ್ನ ಪಠಣೆ ಮಾಡುವುದು ತುಂಬಾನೇ ಒಳ್ಳೆಯದು. ಕೃತಿಕಾ ನಕ್ಷತ್ರದವರು ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಸಂಜೆ ಸಮಯದಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ ಬರುವುದು ತುಂಬಾನೇ ಒಳ್ಳೆಯದು. ಈ ಮೂರು ನಕ್ಷತ್ರದವರು ಸಾಧ್ಯವಾದರೆ 5 ಅರಳಿ ಮರವನ್ನು ನೆಟ್ಟು ಪೋಷಣೆ ಮಾಡಿ ತುಂಬಾನೇ ಒಳ್ಳೆಯದು. ಈ ಒಂದು ಅರಳಿ ಮರ ಹೇಗೆ ಬೆಳೆಯುತ್ತೋ ಅದೇ ರೀತಿ ನಿಮ್ಮ ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗುತ್ತೆ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಹೋಗ್ತದೆ. ಜೊತೆಗೆ ಪ್ರಕೃತಿಯನ್ನ ಉಳಿಸಿದಂತಾಗ್ತದೆ, ನಿಮ್ಮ ಮುಂದಿನ ಜೀವನದ ಬೆಳಕನ್ನ ಹೆಚ್ಚಿಸ್ತಾ ಹೋಗ್ತದೆ. ಈ ರೀತಿಯಾಗಿ ಸಮಸ್ಯೆಯನ್ನ ನೀವು ಪರಿಹಾರವನ್ನು ಮಾಡ್ಕೋಬಹುದು ಈ ಪರಿಹಾರದ ಮೂಲಕ. ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಈ ಒಂದು ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದ.